ಎಲ್ಲರಿಗೂ ಶುಭ ನಮನಗಳು. ಈಗ ನಾವು ಖರ್ಜೂರದ ಲಡ್ಡು ತಯಾರಿಸುವ ವಿಧಾನವನ್ನು ನೋಡೋಣ. ಬೇಕಾಗುವ ಸಾಮಗ್ರಿಗಳು: ಕಪ್ಪು ಖರ್ಜೂರ 1/4 ಕೆಜಿ, 25 ಗ್ರಾಂ ಗೋಡಂಬಿ ಮತ್ತು 25 ಗ್ರಾಂ ಹುರಿದು ಸಿಪ್ಪೆ ತೆಗೆದ ನೆಲಗಡಲೆ ಬೀಜ, 15 ಗ್ರಾಂ ಆಗುವಷ್ಟು ಹುರಿದ ಬಿಳಿ ಎಳ್ಳು, 25 ಗ್ರಾಂ ಒಣ ದ್ರಾಕ್ಷಿ ಮತ್ತು 1 ಚಮಚ ಏಲಕ್ಕಿ ಪುಡಿ. ನಂತರ ಗೋಡಂಬಿ ಮತ್ತು ನೆಲಗಡಲೆಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಬೇಕು. ನಂತರ ಖರ್ಜೂರದ ಬೀಜವನ್ನು ತೆಗೆಯುವುದು. ಬೀಜ ತೆಗೆದ ಖರ್ಜೂರವನ್ನು ಸಣ್ಣಗೆ ತುಂಡು ಮಾಡಿಕೊಳ್ಳುವುದು. ಈಗ ತುಂಡು ಮಾಡಿದ ಖರ್ಜೂರ, ಗೋಡಂಬಿ ಮತ್ತು ನೆಲಕಡಲೆ ಬೀಜದ ಮಿಶ್ರಣ, ಒಣ ದ್ರಾಕ್ಷಿ ಮತ್ತು ಏಲಕ್ಕಿ ಪುಡಿ ಇವುಗಳನ್ನು ಚೆನ್ನಾಗಿ ಬೆರೆಸಿ ಉಂಡೆ ಕಟ್ಟಬೇಕು. ಕೊನೆಯಲ್ಲಿ ಈ ಮಿಶ್ರಣವನ್ನು ಲಿಂಬೆ ಗಾತ್ರದ ಉಂಡೆಗಳನ್ನಾಗಿ ಮಾಡುವುದು. ಈಗ ರುಚಿಕರವಾದ ಖರ್ಜೂರದ ಲಡ್ಡು ರೆಡಿ. ನೀವು ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.